ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಜೊತೆಗೆ ಒಂದು ಕಂಪನಿ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ, ಆ ರಿಸಲ್ಟ್ ಹೇಗಿದೆ ಅನ್ನೋದನ್ನು ಕೂಡ ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬೇರೆ ಮೊದಲನೇ ಸುದ್ದಿಯನ್ನು ನೋಡಿದ್ರೆ E C B, European Central Bank ನಿನ್ನೆ ಇಂಟ್ರೆಸ್ಟ್ ರೇಟ್ ಬಗ್ಗೆ ಡಿಸಿಷನ್ ಅನ್ನು ತಗೊಂಡಿದೆ. ನೋಡಬಹುದು, twenty five basis points rate cut ಅನ್ನ ಇ ಸಿ ಬಿ ಮಾಡಿದೆ. ಇದು ನಿನ್ನೆನೆ ಬಂದಂತಹ ಸುದ್ದಿ, ಇವತ್ತಿಂದ ಏನಲ್ಲ. ನಮ್ಮ central bank R B I ಏನ್ ಕೆಲಸ ಮಾಡ್ತಾ ಇದೆ, ಅದೇ ರೀತಿ ಇ ಸಿ ಬಿ ಕೂಡ ರೇಟ್ ಕಟ್ ಅನ್ನ ಮಾಡಿದೆ. ಹಿಂದೆನೆ ಅಂದ್ರೆ ಆರ್ ಬಿ ಐಗಿಂತ ಮುಂಚೆನೆ ರೇಟ್ ಕಟ್ ಅನ್ನ ಇವರು ಮಾಡಿದ್ರು, ಆನಂತರ ಪಾಸ್ ಮಾಡಿದ್ರು. ಈಗ ಮತ್ತೆ twenty five basis points rate cut ಅನ್ನ ಮಾಡಿದರೆ ಎಕಾನಮಿಗೆ ಸಪೋರ್ಟ್ ಮಾಡೋ ನಿಟ್ಟಿನಲ್ಲಿ, ಎಸ್ಪೆಷಲಿ ಈ ರೀತಿಯ ಅನ್ಸರ್ಟೈನ್ ಕಂಡೀಷನ್ ಅಲ್ಲಿ. ಇನ್ನು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನು ನೋಡಿದರೆ ನೋಡುವುದು, India outpaces global peers, only market to post gain since U S tariff induced loss. ಅಂದ್ರೆ ಇತ್ತೀಚೆಗೆ ಯು ಎಸ್ ಟ್ಯಾರಿಫ್ ನ ಕಾರಣಕ್ಕೆ ಮಾರ್ಕೆಟ್ ಏನು ಕರೆಕ್ಷನ್ ಕಂಡು ಬರ್ತಾ ಇದೆ, ಡೌನ್ ಫಾಲ್ ಕಂಡು ಬರ್ತಾ ಇದೆ. ಇತ್ತೀಚಿನ ಪರ್ಫಾರ್ಮೆನ್ಸ್ ನ ಓವರ್ವ್ಯೂ ಮಾಡಿದ್ರೆ ನಮ್ಮ ಇಂಡಿಯನ್ ಮಾರ್ಕೆಟ್ ಗ್ಲೋಬಲ್ ಮಾರ್ಕೆಟ್ಸ್ ಗೆ ಕಂಪೇರ್ ಮಾಡಿದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ. ನೋಡಬಹುದು, India has emerged as the only major equity market to post gains since U S President Donald Trump's April two tariff announcement, with the Sensex and Nifty rising two point five percent and two point two percent respectively in local currency terms. ಅಂದ್ರೆ ಯಾವುದೇ ಗ್ಲೋಬಲ್ ಮಾರ್ಕೆಟ್ಸ್ ಗೆ ಹೋಲಿಸಿದ್ರೆ ಯಾವುದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿಲ್ಲ. ನಮ್ಮ ಮಾರ್ಕೆಟ್ ಮಾತ್ರ ಎರಡೂವರೆ ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅಂದ್ರೆ ನಮ್ಮ ಮಾರ್ಕೆಟ್ ಕೂಡ ಬಿದ್ದಿತ್ತು. ನಾವು ನಿನ್ನೆ ವಿಡಿಯೋದಲ್ಲಿ ಒಂದು ಚಾರ್ಟ್ ಅನ್ನು ಕೂಡ ಕವರ್ ಮಾಡಿ ತೋರಿಸಿದ್ದೆ, ಹೇಗೆ ಇತ್ತೀಚೆಗೆ ಡೌನ್ ಆಯ್ತು ಲಾಸ್ಟ್ ಒನ್ ಮಂತ್ ಚಾರ್ಟ್ ಅನ್ನು ನೋಡಿದ್ರೆ, ಅನಂತರ ಹೇಗೆ ಬೌನ್ಸ್ ಬ್ಯಾಕ್ ಮಾಡಿದೆ ಅಂತ. ಆ ಬೌನ್ಸ್ ಬ್ಯಾಕ್ ಏನಿದೆ ಇತ್ತೀಚೆಗೆ ಕಂಡು ಬಂದಿರುವಂತದ್ದು, ಅಲ್ಲಿ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿನೇ ಏಪ್ರಿಲ್ ಸೆಕೆಂಡ್ ಆನ್ವರ್ಡ್ಸ್ ಕಂಪೇರ್ ಮಾಡಿದ್ರೆ, ಗ್ಲೋಬಲ್ ಮಾರ್ಕೆಟ್ಸ್ ಗೆ ಕಂಪೇರ್ ಮಾಡಿದ್ರೆ ನಮ್ಮ ಮಾರ್ಕೆಟ್ ಔಟ್ ಪರ್ಫಾರ್ಮ್ ಮಾಡಿದೆ. ಅಂದ್ರೆ ಅವ್ರುಗಳಿಗಿಂತ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತಾನೆ ಹೇಳ್ಬೋದು. ಈ ಡೇಟಾನು ಕೂಡ ಅದನ್ನೇ ಹೇಳ್ತಾ ಇದೆ. ಇಲ್ಲೇ ನೋಡ್ಬೋದು, ಹಲವಾರು ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾರೆ. ಎಸ್ಪೆಷಲಿ ಡೌ ಜೋನ್ಸ್ ನೋಡಬಹುದು, ಸಿಕ್ಸ್ ಪರ್ಸೆಂಟ್ ಡೌನ್ ಇದೆ ಏಪ್ರಿಲ್ ಸೆಕೆಂಡ್ ಇಂದ ಇಲ್ಲಿವರೆಗೂ. S and P five hundred index seven percent down ಇದೆ. Bovespa two point two percent down ಇದೆ ಲೋಕಲ್ ಕರೆನ್ಸಿನಲ್ಲಿ. ಯು ಎಸ್ ನಲ್ಲಿ ಕಂಪೇರ್ ಮಾಡಿದ್ರೆ ಫೈವ್ ಪರ್ಸೆಂಟ್ ಡೌನ್ ಇದೆ. F T S E three point nine percent down ಇದೆ. C S E seven point five percent down ಇದೆ. DAX five point four percent down ಇದೆ. ನಿಕ್ಕೈ ನೋಡಬಹುದು, three point eight percent down ಇದೆ. ಬಟ್ ಯು ಎಸ್ ಡಿಗೆ ಕಂಪೇರ್ ಮಾಡಿದ್ರೆ one point four percent plus ಇದೆ. Hang Seng seven point eight percent down ಇದೆ. C S I three point nine percent down ಇದೆ. Kospi one point four percent down ಇದೆ. Taiwan Stock Exchange eight point four percent down ಇದೆ. ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ. ಬಟ್ ನಮ್ಮ ಮಾರ್ಕೆಟ್ ಮಾತ್ರ ನೋಡಬಹುದು, Sensex two point five percent up ಆಗಿದೆ. ಯು ಎಸ್ ಡಿ ನಲ್ಲಿ two point six percent up ಆಗಿದೆ. Nifty two point two percent up ಆಗಿದೆ ಲೋಕಲ್ ಕರೆನ್ಸಿನಲ್ಲಿ. ಯು ಎಸ್ ಡಾಲರ್ ಅಲ್ಲಿ ಕಂಪೇರ್ ಮಾಡಿದ್ರೆ two point three percent up ಆಗಿದೆ. ಅಂದ್ರೆ ಗ್ಲೋಬಲ್ ಮಾರ್ಕೆಟ್ಸ್ ಗಳಿಗೆ ಹೋಲಿಸಿದ್ರೆ ನಮ್ಮ ಮಾರ್ಕೆಟ್ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಎಸ್ಪೆಷಲಿ ಟ್ಯಾರಿಫ್ ಅನೌನ್ಸ್ಮೆಂಟ್ ನ ನಂತರ.
ಅದಕ್ಕೆ ಸಾಕಷ್ಟು ಕಾರಣಗಳಿದ್ದಾವೆ. ಈ ಟ್ಯಾರಿಫ್ಸ್ ಬಹುಶಃ ಇಂಡಿಯಾಗೆ ಅಪರ್ಚುನಿಟಿಯನ್ನು ಒದಗಿಸಬಹುದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇದೆ. ಜೊತೆಗೆ ನಮ್ಮ ಆರ್ ಬಿ ಐ ಕೂಡ ಇತ್ತೀಚೆಗೆ ರೇಟ್ ಕಟ್ ಅನ್ನ ಮಾಡಿತ್ತು, ಎಕಾನಮಿಗೆ ಸಪೋರ್ಟ್ ಮಾಡೋ ನಿಟ್ಟಿನಲ್ಲಿ, ಲಿಕ್ವಿಡಿಟಿ ಪ್ರೊವೈಡ್ ಮಾಡೋ ನಿಟ್ಟಿನಲ್ಲಿ. ಜೊತೆಗೆ ನಮ್ಮ ಸರ್ಕಾರ ಕೂಡ ನೆಗೋಷಿಯೇಷನ್ಸ್ ಗೆ ಹೆಜ್ಜೆ ಇಟ್ಟಿದೆ. ಅವೆಲ್ಲವೂ ಕೂಡ ಕಂಬೈನ್ಡ್ ಆಗಿ ಕೆಲಸವನ್ನ ಮಾಡಿದ್ದಾವೆ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಲಿಕ್ಕೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ. ಎಸ್ಪೆಷಲಿ ನೆಗೋಷಿಯೇಷನ್ಸ್ ಬೇಗ ಆದಷ್ಟು ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಇದೆ. ಆ ನಿಟ್ಟಿನಲ್ಲಿ ಎರಡೂ ದೇಶಗಳು ಕೂಡ ಪ್ರಯತ್ನವನ್ನ ಮಾಡ್ತಾ ಇದಾವೆ. ಸೋಮವಾರ U S Vice President J D Vance ಅವರು ಕೂಡ ಇಂಡಿಯಾಗೆ ಬರ್ತಾ ಇದ್ದಾರೆ. U S India trade deal ಬಗ್ಗೆ ಮಾತುಕತೆಗಳಾಗುತ್ತೆ. ನೋಡೋಣ ಏನೆಲ್ಲ ಔಟ್ಕಮ್ಗಳು ಬರ್ತವೆ. ಎಷ್ಟು ಬೇಗ ಒಂದು ಫೈನಲೈಸೇಷನ್ ಗೆ ಬರ್ತೀವೋ ಅಷ್ಟು ಬೇಗ ನಮ್ಮ ಮಾರ್ಕೆಟ್ಗೆ ಒಳ್ಳೆ ಸುದ್ದಿ ಆಗುತ್ತೆ. ನೋಡೋಣ, ಫಾರ್ the best. ಅದಷ್ಟೇ ಸದ್ಯಕ್ಕೆ ನಮ್ಮ ಕೈಲಿರೋದು, ಇನ್ನೆಲ್ಲಾನು ಕೂಡ ಡೊನಾಲ್ಡ್ ಟ್ರಂಪ್ ಅಣ್ಣನ ಕೈಯಲ್ಲಿದೆ. ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಆಸ್ ಆಫ್ now global peers ಗೆ ಕಂಪೇರ್ ಮಾಡಿದ್ರೆ ಖಂಡಿತ ನಮ್ಮ ಮಾರ್ಕೆಟ್ ಔಟ್ ಪರ್ಫಾರ್ಮ್ ಮಾಡ್ತಾ ಇದೆ. I hope ಇದೇ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅಂತ. ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ ಟೆಸ್ಲಾಗೆ ಸಂಬಂಧಪಟ್ಟಂತ ಒಂದು ಸುದ್ದಿ. P M Modi speaks to Tesla C E O Elon Musk, discusses immense potential for collaboration. Collaboration ಗೆ ಸಂಬಂಧಪಟ್ಟಂತೆ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು ಟೆಸ್ಲಾ ಸಿಇಒ ಎಲಾನ್ ಮಸ್ಕ್ ಅವರ ಜೊತೆ ಮಾತುಕತೆಗಳನ್ನಾಡಿದ್ದಾರೆ ಅನ್ನುವಂತ ಸುದ್ದಿ ಬಂದಿದೆ. ಅದರಲ್ಲಿ ನೋಡಬಹುದು, Elon Musk discussed strengthening India U S collaboration in technology and innovation, reaffirming India's commitment to global partnership. So positive developments ಗಳೇ. ನಾನು ಅವಾಗಲೇ ಹೇಳಿದ್ನಲ್ಲ, ಎಷ್ಟು ಬೇಗ ಈ ಟ್ರೇಡ್ ಡೀಲ್ಗಳು ನೆಗೋಷಿಯೇಷನ್ಸ್ ಆಗುತ್ತೋ ಅಷ್ಟು ಬೇಗ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಆ ನಿಟ್ಟಿನಲ್ಲಿ ಸರ್ಕಾರ ಅಂತೂ ಪ್ರಯತ್ನವನ್ನ ಮಾಡ್ತಾ ಇದೆ. ಯು ಎಸ್ ಇಂದ ಕೂಡ ಅಷ್ಟೇ ಒಳ್ಳೆ ರಿಯಾಕ್ಷನ್ ಕೂಡ ಬರ್ತಾ ಇದೆ. ನೋಡೋಣ ಎಷ್ಟು ಬೇಗ ಇದು ಫೈನಲೈಸ್ ಆಗುತ್ತೆ ಅಂತ. ಇನ್ನು ಫೋನ್ ಪೇಗೆ ಸಂಬಂಧಪಟ್ಟಂತ ಸುದ್ದಿ. U P I market leader PhonePe becomes a public company ahead of I P O. ಅಂದ್ರೆ ಮುಂದಿನ ದಿನಗಳಲ್ಲಿ I P O ತರುವಂತ ಲಕ್ಷಣವನ್ನ ಕಂಪನಿ ಕೊಡ್ತಾ ಇದೆ. ಯಾಕೆಂತಂದ್ರೆ ಮೊನ್ನೆ ನಡೆದಂತ ಎಕ್ಸ್ಟ್ರಾರ್ಡಿನರಿ ಜನರಲ್ ಮೀಟಿಂಗ್ ಅಲ್ಲಿ ಕಂಪನಿಯ ನೇಮ್ ಅನ್ನ ಚೇಂಜ್ ಮಾಡ್ಕೊಂಡಿದೆ. ಫೋನ್ ಪೇ ಪ್ರೈವೇಟ್ ಲಿಮಿಟೆಡ್ ಅಂತ ಇದ್ದಿದ್ದನ್ನ ಫೋನ್ ಪೇ ಲಿಮಿಟೆಡ್ ಅಂತ ಮಾಡಿದ್ದಾರೆ. ನಿಮ್ಗೆ ಗೊತ್ತಿದೆ, ಒನ್ಸ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗುತ್ತೆ ಅಂದ್ರೆ ಅಥವಾ ಲಿಸ್ಟ್ ಆಯ್ತು ಅಂತಂದ್ರೆ ಪ್ರೈವೇಟ್ ಲಿಮಿಟೆಡ್ ಹೋಗ್ಬಿಡುತ್ತೆ, ಪ್ರೈವೇಟ್ ಇರೋದಿಲ್ಲ. ಯಾಕೆಂದ್ರೆ ಅದು ಪಬ್ಲಿಕ್ ಕಂಪನಿ ಆಗುತ್ತೆ ಒನ್ಸ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಯ್ತು ಅಂತಂದ್ರೆ. ಆ ನಿಟ್ಟಿನಲ್ಲಿ ಪ್ರಥಮ ಪ್ರಯತ್ನವನ್ನ ಮಾಡಿದೆ. ಜೊತೆಗೆ ಈಗಾಗಲೇ ರಿಜಿಸ್ಟರ್ ಆಫ್ ಕಂಪನೀಸ್ಗೆ I P O ಬಗ್ಗೆ ಹೇಳಿದೆ, ಲೀಗಲ್ ನೆಸೆಸರಿ ಸ್ಟೆಪ್ಸ್ ಅನ್ನ ತಗೊಳ್ಳಿಕ್ಕೆ ಅನ್ನುವಂತ ಸುದ್ದಿಗಳಿದೆ. ಮುಂದಿನ ದಿನಗಳಲ್ಲಿ ಫೋನ್ ಪೇ ಕೂಡ ನಮಗೆ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ. ನೋಡಬಹುದು, February twenty that it was starting preparatory steps for potential I P O. On February twenty five, Moneycontrol reported that PhonePe had picked Kotak Mahindra Capital, J P Morgan, Citi and Morgan Stanley as advisor for the I P O. ಈಗಾಗಲೇ ಈ ಸುದ್ದಿ ಬಂದಿತ್ತು, ಬಟ್ ರಿಪೋರ್ಟ್ ಮೂಲಕ I P ಗೆ ಇವರುಗಳನ್ನ ಅಡ್ವೈಸರ್ಸ್ ಆಗಿ ಪಿಕ್ ಮಾಡಿರೋ ಬಗ್ಗೆ. ಬಹುಶಃ ಈ ಸುದ್ದಿ ನಿಜ ಆದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಫೋನ್ ಪೇ ಕೂಡ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಆಸ್ ಎ ಲಿಸ್ಟೆಡ್ ಕಂಪನಿ.
ಕಂಪನಿಯಾಗಿ. ನಂತರ ನಿಮಗೆ ಗೊತ್ತಿರೋ ಹಾಗೆ ಜನ್ಸಾಲ್ ಇಂಜಿನಿಯರಿಂಗ್ ಸ್ಟಾಕ್ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಯಾವ ರೀತಿ ಕ್ರಾಶ್ ಆಗಿದೆ ಅಂತ ಈಗಾಗಲೇ ನೋಡಿದಿರಿ. ನಾನು ಕೂಡ ಎರಡ್ ಸಲ ವಿಡಿಯೋನ ಕವರ್ ಮಾಡಿದ್ದೀನಿ. ಈ ಕಂಪನಿಯ ಪ್ರಮೋಟರ್ಸ್ ಲಿಂಕ್ ಆಗಿರುವಂತ ಒಂದು ಕಂಪನಿ ಬ್ಲೂ ಸ್ಮಾರ್ಟ್. ಈ ಬ್ಲೂ ಸ್ಮಾರ್ಟ್ ಅಲ್ಲಿ ಎಂ ಎಸ್ ಧೋನಿ, ದೀಪಿಕಾ ಪಡುಕೋಣೆ, ಅಶ್ನೀರ್ ಗ್ರೋವರ್ ಇವರುಗಳು ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಜನ್ಸಾಲ್ ಇಂಜಿನಿಯರಿಂಗ್ ಬರೀ ರಿಟೇಲ್ ಇನ್ವೆಸ್ಟರ್ಸ್, ನಮ್ಮ ನಿಮ್ಮಂತ ಸಣ್ಣ ಪುಟ್ಟ ಇನ್ವೆಸ್ಟರ್ಸ್ ಅಷ್ಟೇ ಹೊಡೆತವನ್ನ ಕೊಟ್ಟಿಲ್ಲ, ಈ ದೊಡ್ಡ ಇನ್ವೆಸ್ಟರ್ಸ್ ಗಳಿಗೂ ಕೂಡ ಹೊಡೆತವನ್ನ ಕೊಟ್ಟಿದೆ. ಅಂದ್ರೆ ಇವರು ಕೂಡ ಅಲ್ಲಿರುವಂತ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡವಿದ್ದಾರೆ. ಇಲ್ಲಿ ದೊಡ್ಡವರು ಚಿಕ್ಕವರು ಅನ್ನೋದು ವಿಷಯ ಬರೋದಿಲ್ಲ. ಯೂಶುವಲಿ ನಿಮ್ಗೆ ಗೊತ್ತಿದೆ, ಇವ್ರು ಯಾರು ಸುಮ್ನೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದಿಲ್ಲ. ಅವ್ರುಗಳದೇ ಆದಂತ ಟೀಮ್ ಇರುತ್ತೆ ಅದನ್ನ ಸ್ಟಡಿ ಮಾಡ್ಲಿಕ್ಕೆ. ಸ್ಟಡಿ ಮಾಡಿದ ನಂತರನೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು, ಇನ್ವೆಸ್ಟ್ ಮಾಡುವಂತ ಡಿಸಿಷನ್ ಅನ್ನ ತಗೊಳ್ಳೋದು. ಬಟ್ ಏನೇ ಟೀಮ್ ಇದ್ರೂ ಕೂಡ ಇವರು ಕೂಡ ಆಳ್ಬಾವಿಗೆ ಬಿದ್ದಿದ್ದಾರೆ ಅಂತಾನೆ ಹೇಳ್ಬೋದು ಈ ಒಂದು ಕಂಪನಿಲಿ. ಹಾಗಂತ ಅವ್ರಿಗೇನು ಇಂಪ್ಯಾಕ್ಟ್ ಆಗೋದಿಲ್ಲ. ಇನ್ ಕೇಸ್ ನಾವು ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಲಾಸ್ ಆದ್ರೆ ತಡ್ಕೊಳ್ಳೋದು ಕಷ್ಟ ಆಗ್ಬೋದು. ಬಟ್ ಇವ್ರಿಗೇನ್ ಅದೆಲ್ಲ ಮ್ಯಾಟರ್ ಆಗೋದಿಲ್ಲ. ಬಟ್ ಸ್ಟಿಲ್ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಕೂಡ ಯಾವ ರೀತಿ ಆಳ್ಬಾವಿಗೆ ಬಿದ್ದಿದ್ದಾರೆ, ಇಲ್ಲಿ ಪ್ರಾಪರ್ ಆಗಿ ಐಡೆಂಟಿಫೈ ಮಾಡಕ್ ಆಗಿಲ್ಲ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಇವ್ರುಗಳೇ ಇಲ್ಲಿ ಎಡವಿದ್ದಾರೆ ಅಂತಂದ್ರೆ ಸಣ್ಣ ಇನ್ವೆಸ್ಟರ್ಸ್ ಎಡವೋದ್ರಲ್ಲಿ ವಿಶೇಷ ಏನಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಇವ್ರಿಗೆ ಮಾಹಿತಿ ಈಸಿಯಾಗಿ ಸಿಗುತ್ತೆ, ನಮ್ಗಿಂತೂ ಹೆಚ್ಚಾಗಂತೂ ಸಿಗುತ್ತೆ, ಅದಂತೂ ಪಕ್ಕ. ಬಟ್ ಸ್ಟಿಲ್ ಇವರು ಕೂಡ ಲಾಸ್ ಮಾಡ್ಕೊಂಡಿದ್ದಾರೆ ಈಗ. ನಂತರ ಅದಾನಿ ಪೋರ್ಟ್ಸ್ ಗೆ ಸಂಬಂಧಪಟ್ಟಂತ ಒಂದು ಸುದ್ದಿ ಬಂದಿದೆ ನೋಡಬಹುದು. Adani Ports to acquire Australian terminal in two point four billion dollar non cash deal. ಅದ್ರಲ್ಲಿ ನೋಡಬಹುದು, ನಾನ್ ಕ್ಯಾಶ್ ಡೀಲ್ ಮೂಲಕ coal export terminal in Australia, ಆಸ್ಟ್ರೇಲಿಯಾದಲ್ಲಿರುವಂತಹ ಈ ಕೋಲ್ ಎಕ್ಸ್ಪೋರ್ಟ್ ಟರ್ಮಿನಲ್ ಇದನ್ನ ಅಕ್ವೈರ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಕಂಪನಿ. ಜೊತೆಗೆ company to strengthen its presence in the Asia Pacific region. Asia Pacific region ಅಲ್ಲಿ ತನ್ನ ಪ್ರೆಸೆನ್ಸ್ ಅನ್ನ ಗಟ್ಟಿಗೊಳಿಸ್ಕೊಳ್ತಾ ಇದೆ ಈ ಅಕ್ವಿಸಿಷನ್ ನ ಮೂಲಕ. ಅದರಲ್ಲೂ ನಾನ್ ಕ್ಯಾಶ್ ಡೀಲ್ ಇದೆ, two point four billion dollar deal ಆಗಿರುತ್ತೆ. ಅದಾನಿ ಪೋರ್ಟ್ ನ ಬಿಸ್ನೆಸ್ ತುಂಬಾನೇ ಚೆನ್ನಾಗಿ ನಡೀತಾ ಇದೆ, ತುಂಬಾನೇ ಪೊಟೆನ್ಶಿಯಲ್ ಇರುವಂತಹ ಬಿಸ್ನೆಸ್ ಅಂತಾನೆ ಹೇಳ್ಬೋದು. ಈವನ್ ನೀವು ಈ ಹಿಂದೆ ಹಿಂಡೆನ್ಬರ್ಗ್ ಏನ್ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿತ್ತು, ಅವರು ಕೂಡ ಬೆಟರ್ ಪೊಸಿಷನ್ ಆಗಿರುವಂತಹ ಅದಾನಿ ಗ್ರೂಪ್ ನ ಕಂಪನಿ ಅಂದ್ರೆ ಅದು ಅದಾನಿ ಪೋರ್ಟ್ಸ್ ಅಂತ ಹೇಳಿದ್ರು. ಅದಕ್ಕೆ ಕಾರಣನೇ ಕಂಪನಿಯ ಅಸೆಟ್ಸ್. ಕಂಪನಿ ಅಸೆಟ್ಸ್ ತುಂಬಾ ಚೆನ್ನಾಗಿದೆ, ಹಾಗಾಗಿ ವೆಲ್ ಪೊಸಿಷನ್ ಅಂತಾನೆ ಹೇಳ್ಬೋದು ಅದಾನಿ ಗ್ರೂಪ್ ಅಲ್ಲಿ ಅದಾನಿ ಪೋರ್ಟ್ಸ್. ಬಟ್ ಸ್ಟಡಿ ಮಾಡಿ ಆನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡಿ, ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಫಾಲೋ ಮಾಡಕ್ ಹೋಗ್ಬೇಡಿ. ನಂತರ ಡಿವಿಸ್ ಲ್ಯಾಬ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. Divi's Lab signs long term agreement with global pharma company for advanced intermediate supply. Intermediate ಸಪ್ಲೈಗೆ ಸಂಬಂಧಪಟ್ಟಂತೆ ಒಂದು ಒಪ್ಪಂದವನ್ನ ಮಾಡ್ಕೊಂಡಿದೆ ಕಂಪನಿ ಗ್ಲೋಬಲ್ ಫಾರ್ಮಾ ಜೊತೆ. ಅದರಲ್ಲೂ ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ ಆಗಿರುತ್ತೆ ಇದು. ಜೊತೆಗೆ ನೋಡಬಹುದು, Divi's Lab said it will invest six fifty to seven hundred crore in capacity expansion and that it eyes significant revenue boost. ಆರ್ನೂರ ಐವತ್ತರಿಂದ ಏಳ್ನೂರು ಕೋಟಿಯನ್ನ ಕೆಪಾಸಿಟಿ ಎಕ್ಸ್ಪಾನ್ಷನ್ ಗೋಸ್ಕರ ಇನ್ವೆಸ್ಟ್ ಮಾಡ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ರೆವೆನ್ಯೂ ಇನ್ಕ್ರಿಮೆಂಟ್ಗೂ ಕೂಡ ಕಾರಣ ಆಗುತ್ತೆ ಅಂತ ಹೇಳಿದೆ ಕಂಪನಿ. ಇನ್ನು ಮಾಸ್ಟೆಕ್ ಮಾಸ್ಟೆಕ್ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಡೇಟ್ ಕೂಡ ನೋಡಬಹುದು, ಹದಿನೆಂಟು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು. ರಿಸಲ್ಟ್ ಹೇಗಿದೆ ಅನ್ನೋದನ್ನ ನೋಡೋಣ. ಅದಕ್ಕೆ ಮುಂಚೆ ಕಂಪನಿ ಡಿವಿಡೆಂಡ್ ಅನೌನ್ಸ್ ಮಾಡಿದೆ ಅಂತ ನೋಡಿದ್ರೆ sixteen rupees per share dividend ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಇದು ಫೈನಲ್ ಡಿವಿಡೆಂಡ್ ಆಗಿರೋದ್ರಿಂದ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಬೇಕಾಗುತ್ತೆ. ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಸಿಕ್ಕ ಮೇಲೆ ಆನಂತರ ಎಕ್ಸ್ ಡೇಟ್, ರೆಕಾರ್ಡ್ ಡೇಟ್ ಎಲ್ಲಾನು ಕೂಡ ಅನೌನ್ಸ್ ಆಗುತ್ತೆ.
ಇನ್ನು ಕಂಪನಿಯ ರಿಸಲ್ಟ್ ಅನ್ನು ನೋಡಿದರೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಲ್ಯಾಕ್ಸ್ ಗಳಲ್ಲಿದೆ, ಅಂದ್ರೆ ಲಕ್ಷಗಳಲ್ಲಿದೆ. ಟೋಟಲ್ ಇನ್ಕಮ್ ನೋಡಬಹುದು, ಹಿಂದಿನ ವರ್ಷ ಎಪ್ಪತ್ತೆಂಟು ಸಾವಿರದ ಐನೂರ ಹದಿನೆಂಟು ಇತ್ತು, ಹಿಂದಿನ ಕ್ವಾರ್ಟರ್ಲಿ ಎಂಬತ್ತೇಳು ಸಾವಿರದ ಒಂಬೈನೂರು, ಈಗ ತೊಂಬತ್ತು ಸಾವಿರದ ಒಂಬೈನೂರು. ಇಯರ್ಲಿ ಕ್ವಾರ್ಟರ್ಲಿ ರೆವೆನ್ಯೂ ವೈಸ್ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಇನ್ನು ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ಅರವತ್ತೊಂಬತ್ತು ಸಾವಿರದ ನೂರ ಮೂವತ್ಮೂರು, ಹಿಂದಿನ ಕ್ವಾರ್ಟರ್ಲಿ ಎಪ್ಪತ್ತೈದು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು, ಈಗ ಎಪ್ಪತ್ತೊಂಬತ್ತು ಸಾವಿರದ ನಾನೂರ ತೊಂಬತ್ತೈದು. ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿನೇ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿಬಿಟಿ ಸಿಗುತ್ತೆ before exceptional items and tax. ಹಿಂದಿನ ವರ್ಷ ನೋಡೋದು ಒಂಬತ್ತು ಸಾವಿರದ ಮುನ್ನೂರ ಎಂಬತ್ತೈದು ಇತ್ತು, ಹಿಂದಿನ ಕ್ವಾರ್ಟರ್ಲಿ ಹನ್ನೆರಡು ಸಾವಿರದ ನೂರ ಎಪ್ಪತ್ತೊಂದು, ಈಗ ಹನ್ನೊಂದು ಸಾವಿರದ ನಾನೂರ ಐದು. ಇಯರ್ಲಿ ಕಂಪೇರ್ ಮಾಡಿದ್ರೆ ಇಂಪ್ರೂವ್ಮೆಂಟ್ ಇದೆ, ಬಟ್ ಕ್ವಾರ್ಟರ್ಲಿ ಡೌನ್ ಇದೆ. ಯಾಕೆಂತಂದ್ರೆ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿರೋದ್ರಿಂದ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಪಿಬಿಟಿ ನಲ್ಲಿ. ನಂತರ ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆಗುತ್ತೆ. ಹಿಂದಿನ ಕ್ವಾರ್ಟರ್ಲಿ ಮುನ್ನೂರ ತೊಂಬತ್ತೆಂಟು ಕೋಟಿ ಪ್ಲಸ್ ಆಗಿತ್ತು, ಈ ಕ್ವಾರ್ಟರ್ಲಿ ಎಂಟುನೂರ ಹದಿಮೂರು ಕೋಟಿ ಮೈನಸ್ ಆಗಿದೆ. So ಯಾಕೆ ಮೈನಸ್ ಆಗಿದೆ ಅಂತ ನೋಟ್ ನಂಬರ್ ಫೋರ್ ಅಲ್ಲಿ ಕೊಟ್ಟಿರ್ತಾರೆ, ನೋಡೋಣ ಅದೇನು ಅಂತ ಆಮೇಲೆ. ಹಾಗಾಗಿ ಅಗೇನ್ ಪಿಬಿಟಿ ಚೇಂಜ್ ಆಗುತ್ತೆ ನೋಡಬಹುದು. ಇಲ್ಲಿ ಕ್ವಾರ್ಟರ್ಲಿ ಡೌನ್ ಆಯ್ತು, ಅಗೇನ್ ಇಯರ್ಲಿ ಇನ್ಕ್ರಿಮೆಂಟ್ ಇದೆ ಸ್ವಲ್ಪ ಮಟ್ಟಿಗೆ ನೋಡಬಹುದು. ಏನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ net profit for the period ನಾವು ಈ ರೋ ನಲ್ಲಿ ಚೆಕ್ ಮಾಡೋದಾದ್ರೆ ನೋಡಬಹುದು, ಒಂಬತ್ತು ಸಾವಿರದ ನಾನೂರ ನಲವತ್ತೊಂದು ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಒಂಬತ್ತು ಸಾವಿರದ ನಾನೂರ ಎಪ್ಪತ್ತೊಂದು, ಈಗ ಎಂಟು ಸಾವಿರದ ನೂರ ಏಳು. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ. ಸೇಮ್ ಪ್ರಪೋರ್ಷನೇಟ್ಲಿ ಇ ಪಿ ಎಸ್ ಅಲ್ಲಿ ಕೂಡ ಅಡ್ಜಸ್ಟ್ ಆಗುತ್ತೆ. ನಿಯರ್ಲಿ ತರ್ಟಿ ಇತ್ತು ಹಿಂದಿನ ಕ್ವಾರ್ಟರ್ಲಿ ತರ್ಟಿ ಪಾಯಿಂಟ್ ಸಿಕ್ಸ್ ಏಟ್, ಈಗ ಟ್ವೆಂಟಿ ಸಿಕ್ಸ್ ಪಾಯಿಂಟ್ ಟೂ ಫೋರ್ಗೆ ಬಂದಿದೆ. ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಡೌನ್ ಆಗಿದೆ ನೋಡಬಹುದು. ಇನ್ನು ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡಿದ್ರೆ U K and Europe operations ನೋಡಬಹುದು, ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ಇದೆ. North America operations quarterly down ಇದೆ, ಬಟ್ ಇಯರ್ಲಿ ಇನ್ಕ್ರಿಮೆಂಟ್ ಇದೆ. ನಂತರ ಏಷ್ಯಾ ಮಿಡ್ಲ್ ಈಸ್ಟ್ ನೋಡಿದ್ರೆ ಇಲ್ಲಿ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. U K and Europe operations ಚೆನ್ನಾಗಿದೆ, ಇನ್ನೆರಡರಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನೋಟ್ ನಂಬರ್ ಫೋರ್ ಏನು ಅಂತ ನೋಡೋಣ. ನೋಟ್ ನಂಬರ್ ಫೋರ್ ಇಲ್ಲಿ ಇದೆ ಎಕ್ಸೆಪ್ಷನಲ್ ಐಟಮ್ಸ್ ಎಂಟುನೂರ ಹದಿಮೂರು. ಇಲ್ಲಿ ನೋಡಬಹುದು contingent consideration reversal four point two ನಲ್ಲಿ ಅದರ ಬಗ್ಗೆ ಡೀಟೇಲ್ ಇದೆ. ಹಾಗೆ ಎಕ್ಸ್ಪೆಕ್ಟೆಡ್ ಕ್ರೆಡಿಟ್ ಲಾಸ್ ಮೂರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನೋಡಬಹುದು. Represents intangibles generated in Tistech business acquired during the year ended March thirty first twenty seventeen, considering updated strategy adopted the U S operations. ಅಂದ್ರೆ ಈ ಹಿಂದಿನ ಅಕ್ವಿಸೇಷನ್ ಗೆ ಸಂಬಂಧಪಟ್ಟಂತದ್ದು, ಅದರಲ್ಲಿ ಕೆಲವೊಂದು ಬದಲಾವಣೆಗಳಾಗಿದೆ. ಹಾಗಾಗಿ ಕಂಪನಿಗೆ ಅದರಿಂದ ಒಂದಷ್ಟು ಹೊಡೆತ ಕಂಡು ಬರ್ತಾ ಇದೆ. ಹಾಗಾಗಿ ಎಂಟುನೂರ ಹದಿಮೂರು ಲಕ್ಷ ಪ್ರಾವಿಷನಿಂಗ್ ಅನ್ನ ಕಂಪನಿ ಮಾಡ್ತಾ ಇದೆ ನೋಡಬಹುದು. ಜೊತೆಗೆ ಎಸ್ಟಿಮೇಟ್ಸ್ ಅನ್ನ ಕಂಪನಿಯ ಪ್ರಾಫಿಟ್ ಮಿಸ್ ಮಾಡಿದೆ. ರೆವೆನ್ಯೂ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಿದ್ವಲ್ಲ ನಾವು, ಬಟ್ ಪಿಬಿಟಿ ಹಾಗೂ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಇದೆ because of some adjustments. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಸೋಮವಾರ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.